ಗಜೇಂದ್ರ, ನೀನ್ ಇಲ್ಲಿಗೆ ಬಂದಿರೋದು ನನಗೆ ಆನೆ ಬಲ ಬಂದಂತಾಗಿದೆ. ಶಿವಣ್ಣ, ಇನ್ನು ಮುಗೀತು ಮಗನೇ ನಿನ್ನ ಕಥೆ. ಅಂದು ರಾವಣನ ರಾಜ್ಯಕ್ಕೆ ಹನುಮಂತ ಹೋಗಿದ್ದು ಸೀತೆಯ ಪತ್ತೆ ಮಾಡಲೆಂದು. ಎಂದು ಆ ಶಿವಣ್ಣನ ಮನೆಗೆ ಕಾಂಚನ ಹೋಗಿದ್ದು ಅಣ್ಣನ ಮನೆ ಆ ಬುಡ ಮೇಲು ಮಾಡಲೆಂದು. ಗಜೇಂದ್ರ, ಇಲ್ಲಿ ಬರೋ ಸೂರ್ಯನ್ಗೆ ನಾವು ಕಟ್ಟಿದ ಕಥೆನ್ ಹೇಳಿ ಅವನ ಮನ್ಸಿನಲ್ಲಿ ಸೇಡಿನ ಕಟ್ಟೆನ ನೀನ್ ಕಟ್ಟು. ಅಲ್ಲೇ ಆ ಶಿವಣ್ಣನ ಹೆಂಡತಿ ಸೌಂದರ್ಯ ಸೌಂದರ್ಯಾಳ ಶೀಲವನ್ನ ನಾನ್ ಸುಟ್ಟು ಬರ್ತೀನಿ.
ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲೋ ಜನಗಳು ಇಲ್ಲುಂಟು. ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲೋ ಜನಗಳು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಹೋಗು ರಾಜ, ಹೋಗು. ದುರಾಸೆ ದುಃಖಕ್ಕೆ ಮೂಲ. ನಿನಗೆ ತಿಳಿಯದು ಈ ಗಜೇಂದ್ರನ ಜಾಲ. ನಿಧಾನವಾಗಿ ಕತ್ತರಿಸಿ ಹಾಕುತ್ತೆ ನಿನ್ನ ಸೊಕ್ಕಿನ ಬಾಲ.
ನಿಮ್ಮ ಮಾತಿನಂತೆ ಸೂರ್ಯನನ್ನ ಕರ್ಕೊಂಡು ಬಂದಿದ್ದೇನೆ. ಅದೇನಂತ ಮಾತನಾಡಿ.
ಸೂರ್ಯ, ನೀನ್ ತಿಳ್ಕೊಂಡಂತೆ ಆ ಶಿವಣ್ಣ ಒಳ್ಳೆಯವನಲ್ಲ. ನಿನ್ನ ತಾಯಿಗೆ ವಿಷ ಹಾಕಿ ಕೊಂದ ದ್ರೋಹಿ ಅವನು.
ಹೌದು ಗಜೇಂದ್ರ, ಈ ವಿಷಯ ನನಗೆ ಕಾಂಚನ ತಿಳಿಸಿದ್ಲು. ಶಿವಣ್ಣ ನನಗೆ ತಂದೆ ಸಮಾನ ಅಂತ ಭಾವಿಸಿದ್ದೆ. ಅವನ ಕುತಂತ್ರ ಅವನ ಕುತಂತ್ರ ನಿಮ್ಮಿಂದ ತಿಳಿಯಿತು.
ಸೂರ್ಯ, ಇನ್ನೊಂದು ವಿಷಯ, ಆ ಅರ್ಜುನ ಶಿವಣ್ಣನ ಸ್ವಂತ ತಮ್ಮನಲ್ಲ. ಕುಂದೂರು ಬೆಟ್ಟದ ಕುಂದೂರಮ್ಮನ ಜಾತ್ರೆಯಲ್ಲಿ ಸಿಕ್ಕ ಅನಾಥವನು.
ಹೌದೇನೋ? ನಿಜವಾಗ್ಲೂ ಈ ವಿಷಯ ನನಗೆ ಗೊತ್ತಿರ್ಲಿಲ್ಲ. ಆ ಶಿವಣ್ಣ ಇಂಥ ಮೋಸ್ಕರ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವನ್ನ ನಾನು ಇನ್ಮೇಲೆ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ.
Don't worry Surya,
ನೀನು ಹುಷಾರಾಗಿರ್ಬೇಕು ಸೂರ್ಯ. ಯಾ ಮಾಡಿದ್ರೆ ಶಿವಣ್ಣನ ನಂತರ ಅಣ್ಣನ ಅರಮನೆಯ ಅಧಿಕಾರ ಅರ್ಜುನನಿಗೆ ಸಿಗುತ್ತದೆ.
ರಘು, ಗಜೇಂದ್ರ, ನನಗೆ ಧೈರ್ಯ ಸ್ವಲ್ಪ ಕಡಿಮೆ. ನೀವಿಬ್ರು ಜೊತೆಗಿದ್ದು ನನಗೆ ಸಾಥ್ ಕೊಡೋದಾದ್ರೆ ಆ ನನ್ನ ತಾಯಿಯನ್ನು ಕೊಂದ ಶಿವಣ್ಣನಿಗೆ ಸರಿಯಾದ ಪಾಠ ನಾನು ಕಲಿಸ್ತೀನಿ.
don't worry Surya, ನಿನ್ನೊಂದಿಗೆ ನಾವಿರುವಾಗ ಆ ಧೈರ್ಯದ ಮಾತೇಕೆ?
ಪ್ರಾಮಿಸ್.
God promise.
God promise.
ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಕಲ್ಲು ಗುಡಿಯಲ್ಲಿ ಕಣ್ಣು ಮುಚ್ಚಿ ಶಿಲೆಯಾದನು ತಾನಿಲ್ಲಿ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಸೌಂದರ್ಯ, ಎತ್ತಿನ ಗಾಡಿ ಓಟದ ಸ್ಪರ್ಧೆಯಲ್ಲಿ ಈ ಸಲವ ಗೆಲುವು ನಮ್ಮ ಅರ್ಜುನದ ಹೌದು ಅಲ್ಲವೇ?
ಏನ್ ಏನ್ರಿ ನೀವು ಡೌಟ್ ಅಲ್ಲಿ ಹೌದು ಅಲ್ವೋ ಅಂತ ಕೇಳ್ತೀರಾ? ನಮ್ಮ ಅರ್ಜುನ ಗೆದ್ದೇ ಗೆಲ್ತಾನೆ. ಯಾಕೊತ್ತಾ? ಅಸಾಧ್ಯ ಅನ್ನೋ ಮಾತು ಅವನ ಹತ್ರ ಕೂಡ ಸುಳಿಯೋದಿಲ್ಲ, ಗೊತ್ತಾ?
ನಿಜ ಸೌಂದರ್ಯ, ಸಾಹಸ ಸಾಧನೆ ಅಂದ್ರೆ ನಮ್ಮ ಅರ್ಜುನ್ಗೆ ನೀರ್ ಕುಡ್ದಂತೆ. ಹಠ ಬಿಡದ ಛಲವಾದಿಯವನು. ನನಗೆ ನಂಬಿಕೆ ಇದೆ, ಈ ಸಲ ಗೆಲುವು ನನ್ನ ತಮ್ಮನದೇ.
ರೀ, ನಮ್ಮ ಅರ್ಜುನ ಗೆದ್ದು ಬರ್ಬೇಕಾದ್ರೆ ಆ ಬೆಳ್ಳಿ ಖಡ್ಗನ ಇಟ್ಕೊಂಡು ನಾವ್ ಇಡೀ ಊರ್ ತುಂಬಾ ಜಾಮ್ ಜೂಮ್ ಅಂತ ಬಾಜ ಬಜಾಂತ್ರಿ ಬರ್ಸ್ಕೊಂಡು ಮೆರವಣಿಗೆ ಮಾಡ್ಸೋಣ, ಏನಂತೀರಾ?
ಖಂಡಿತವಾಗಿ ಮಾಡೋ ಸೌಂದರ್ಯ. ಸೌಂದರ್ಯ, ಹೆಸರಿಗೆ ತಕ್ಕ ಸೌಂದರ್ಯ ನಿನ್ನದು.
ಹ್ಮ್
ಗಂಡನಿಗೆ ತಕ್ಕ ಹೆಂಡತಿಯಾಗಿ, ಮೈದುನರಿಗೆ ತಕ್ಕ ತಾಯಿಯಾಗಿ, ಈ ಅಣ್ಣನ ಅರಮನೆ ಸೌಭಾಗ್ಯ ಲಕ್ಷ್ಮಿ ಆಗಿರೋ ನಿನ್ನನ್ನ ವರ್ಣಿಸಲು ಪದಗಳೇ ಸಾಲದು ಕಣೆ.
ಹೌದೌದು, ಹೀಗೆ ಹೊಗಳ್ಕೊಂಡೇ ಇರ್ತೀರಾ ಅಥವಾ ನಿಮ್ಮ ಪ್ರೀತಿ ಮುತ್ತಿಗೋಸ್ಕರ ಕಾಯ್ತಾ ಇರೋ ಈ ಮಡದಿ ಕೆನ್ನೆಗೆ ಒಂದು ಮುತ್ತು ಕೊಡ್ತೀರಾ?
ಹೌದಾ? ಬಾರ ನನ್ನ ಹತ್ರ.
ಯಾವ ಸಾಂಗ್ ಇಲ್ಲಿ ಗೊತ್ತಿಲ್ಲ.
ಯಾಮಿನಿ
ಸುಮ್ಮನೆ ಇರಿ. ಸಾಂಗ್ ಹಾಕ್ರೋ ಪಾಪ ನನ್ ಮಕ್ಳ.
ಸರ್ ಸಾಂಗು.